ಬಿಗ್ ಬಾಸ್ನಲ್ಲಿ ಹನುಮಂತ ಅಂದ್ರೆ ಎಲ್ಲರೂ ಒಂದು ಕೋತಿ ಅಂತ ತಿಳ್ಕೊಂಡ್ರು. ಹೌದು, ಒಪ್ಪ ಮಾತ. ಅದು ಕೋತಿ ಮುಂದೆ ಏನು ಮಾಡ್ತೈತಿ ಅನ್ನೋದು ನಿಮಗೆ ಏನು ಗೊತ್ತೈತಿ? ಈಗ ಹಿಂದ ರಾವಣ ಆ ಹನುಮಂತನ ಸೀತಾದೇವಿ ಒಯ್ದು ಇಟ್ಕೊಂಡಾಗ ಹೋದ ಹನುಮಂತ. ಹನುಮಂತ ಹೋಗಿ ಅಲ್ಲಿ ಸೀತಾದೇವಿಗೆ ಉಂಗುರ ಕೊಟ್ಟು ಎಲ್ಲ ಎಲ್ಲ ನೋಡಿದ. ನೋಡಿಗತ್ಲೆ ಗಿಡದ ಮ್ಯಾಗ ಎಲ್ಲ ಗಿಡ ನಾಶ ಮಾಡಕತ್ತಿದ. ಅಲ್ಲಿ ಸೈನಿಕರೆಲ್ಲ ಏನು ಮಾಡಿದ್ರು, ಇವನ್ನ ಯಾವ್ದೋ ಒಂದು ಕಪಿ ಬಂದೈತಿ ಅಂತ ಏನೇನು ಮಾಡಕ್ಕೆ ಹೋದ್ರು. ಬರೀ ಒಂದು ಒಂದು ಸ್ವಲ್ಪ ಬಾಲ ಅಲ್ಲಾಡ್ಸಿದ್ರ ಹಂಗ ಗುಡ್ ಗುಡ್ಡಕ್ಕೆ ಹೋಗಿ ಆನಾರಂತ ಸಮುದ್ರಕ್ಕೆ ಹೋಗಿ ಬೀಳವಂತ ಎಷ್ಟೋ ಸೈನಿಕರು. ಆಮೇಲೆ ರಾವಣಗೆ ಹೋಗಿ ತಿಳಿಸಿದಂತ ಯಾರು ಇವನ ಸೈನಿಕರು, ಹಿಂಗ್ರಿ ಒಂದು ಕೋತಿ ಬಂದೈತಿ, ನಮ್ಮ ಇದು ತೋಟ ಉಳಿಯೋದಲ್ಲ, ನಮ್ಮ ಲಂಕನೂ ಉಳಿಯೋದಲ್ಲ, ಹಂಗಾಗಿಬಿಟ್ಟತ್ರಿ ಅಂತಂದಂತ. ಅಯ್ಯೋ, ಇಷ್ಟ ಒಂದು ಚಿಕ್ಕ ಕೋತಿಗೆ ಹೆದರ್ತಿರಲ್ಲೋ, ಎಂಥವ್ರು ನೀವು ಅಂದ್ಗತ್ಲೆ, ಎಲ್ಲಿ ಬರ್ರಿ ಹಂಗಾರೆ ನೀವೇ ಹೋಗೋನು ಅಂತ ಅಂದ್ಗತ್ಲೆ, ನಡ್ರಿ ಬರ್ತಾನೆ ನಾನು ಬರ್ತಾನೆ ಅಂತಂದು ಬಂದ್ರಂತ. ಆಮೇಲೆ ಗಿಡದ ಮ್ಯಾಗ ಕುಂತದ್ನಂತ ಹನುಮಂತ. ಹನುಮಂತ ಗಿಡದ ಮ್ಯಾಗ ಕುಂತಂಗ, ಅಯ್ಯೋ ಈಟ ಐತಲ್ಲೋ ಕೋತಿ, ಈಟ ಸಣ್ಣದೈತಿ, ಇದಕ್ಕೆ ಎಷ್ಟು ಹೆದರ್ತಿರಲ್ಲೋ ಅನ್ನಂತ. ಅದ್ರ ಬಾಲ್ ನೋಡಿ ಈಟ ಐತಿ ಅಂತ. ಆಟ ಬಾಲನ ನಮ್ಮನ್ನ ಗುಡ್ಡಕ್ಕೆ ಹೋಗಿತ್ತು. ಒಂದಿಷ್ಟು ಮಂದಿ ಸಮುದ್ರಕ್ಕೆ ಬಿದ್ದಾವಿ. ಆಟ ಇದ್ದ ಈಟ ಐತಿ, ಇನ್ನು ದೊಡ್ಡದಿದ್ದಂದ್ರ ನಾವು ಎಷ್ಟು ಸೈನಿಕರು ಎಲ್ಲೆಲ್ಲಿ ಹೋಗಿ ಬೀಳ್ತಿದ್ವಿ, ಹಂಗಾಕತ್ತು ನಮ್ಮ ಬಾಳೆವು ಅಂದ್ಗತ್ಲೆ. ಅವ ಆ ನನ್ನಿದ್ರಿಗೆ ಹೊಡ್ರಿ ಅವ್ನು ನೋಡೋಣ ಅಂತಂದು ಅಂದ, ಕೋತಿ ಹೊಡ್ರಿ ಅಂದ್ರಂತ. ಅವ ಕೋತಿ ಹೊಡೆಯತ್ಲೆ ಒಂದು ಗಿಡ ಕಿತ್ತು ಅವ್ನು ರಾವಣನ ಹೊಡ್ತಾ ಹೊಡೆದ್ಬಿಟ್ನಂತ. ಹೊಡೆದದ್ದು ಏನಿಲ್ಲ, ಲಂಕಾಕ ಬೆಂಕಿ ಹಚ್ಚಿ ಸರ್ವನಾಶ ಮಾಡಿದಂಥ ಹನುಮಂತ.
ಅದಕ್ಕೆ ಹನುಮಂತ ಆ ರಾಮಾಯಣ ಕಾಲದಾಗ ಆ ಹನುಮಂತ ಗೆದ್ದು ಬಂದ. ಈ ಕಲಿಕಾಲದಾಗ ನೀನು ಬಿಗ್ ಬಾಸ್ನ್ಯಾಗ ಗೆದ್ದು ಬಾ.